ನಮಸ್ಕಾರ ಕನ್ಯಾ ರಾಶಿಯವರೇ, ರಾಶಿ ಚಕ್ರದಲ್ಲಿ ಅತ್ಯಂತ ಸೂಕ್ಷ್ಮ ಬುದ್ಧಿಯುಳ್ಳವರು ನೀವು. ಯಾವುದೇ ಕೆಲಸ ಮಾಡಲಿ ಅದರಲ್ಲಿ ಒಂದು ಅಚ್ಚುಕಟ್ಟುತನ, ಒಂದು ಶಿಸ್ತು ಮತ್ತು ಪರಿಪೂರ್ಣತೆ ಇರಬೇಕೆಂದು ಬಯಸುವವರು ನೀವು. ಬೇರೆಯವರು ಕಣ್ಣು ಮುಚ್ಚಿ ನಂಬುವ ವಿಷಯವನ್ನು ಕೂಡ ನೀವು 100 ಬಾರಿ ತರ್ಕ ಮಾಡಿ ಯೋಚಿಸಿ ನಂತರವೇ ಒಪ್ಪಿಕೊಳ್ಳುತ್ತೀರಿ. ನಿಮ್ಮ ಈ ಬುದ್ಧಿವಂತಿಕೆಯೇ ನಿಮ್ಮ ಅತಿ ದೊಡ್ಡ ಬಲ. ಆದರೆ ವಿಪರ್ಯಾಸ ನೋಡಿ, ಇದೇ 2026ರಲ್ಲಿ ನಿಮ್ಮ ಇದೇ ಅತಿಯಾದ ಬುದ್ಧಿವಂತಿಕೆ ನಿಮಗೆ ದೊಡ್ಡ ಉರುಳಾಗಲಿದೆ ಎಂದು ಹೇಳಿದರೆ ನೀವು ನಂಬುತ್ತೀರಾ? ಹೌದು ಕನ್ಯಾ ರಾಶಿಯವರೇ, 2026ರ ಗ್ರಹಗಳ ಆಟ ನಿಮ್ಮ ಲೆಕ್ಕಾಚಾರವನ್ನೇ ತಲೆಕೆಳಗು ಮಾಡಲಿದೆ. ಈ ವರ್ಷ ಗ್ರಹಗಳು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಲು ಸಜ್ಜಾಗಿ ನಿಂತಿದೆ. ವಿಶೇಷವಾಗಿ ನಿಮ್ಮ ಕ್ಯಾಲೆಂಡರ್ನಲ್ಲಿ ಒಂದು ದಿನಾಂಕವನ್ನು ಈಗಲೇ ಗುರುತು ಹಾಕಿಟ್ಟುಕೊಳ್ಳಿ. ಅದುವೇ ಸೆಪ್ಟೆಂಬರ್ 20. ಅಂದು ಗ್ರಹಗಳ ನಡುವೆ ನಡೆಯುವ ಒಂದು ವಿಶೇಷ ವಿದ್ಯಮಾನ ನಿಮ್ಮನ್ನು ಜೀವನದ ಅತಿ ದೊಡ್ಡ ಅಡ್ಡಹಾದಿಯಲ್ಲಿ ತಂದು ನಿಲ್ಲಿಸಲಿದೆ. ಅಂದು ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಮುಂದಿನ 5 ವರ್ಷಗಳ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಅಂದು ನೀವು ಎಡವಿದರೆ ಅಥವಾ ತಪ್ಪು ದಾರಿಯನ್ನು ಆರಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ ಪಡಬೇಕಾಗಬಹುದು. ಆದರೆ ಗಾಬರಿಯಾಗಬೇಡಿ, ಸಮಸ್ಯೆ ಇದೆ ಎಂದ ಮೇಲೆ ಅದಕ್ಕೆ ಪರಿಹಾರ ಇದ್ದೇ ಇರುತ್ತದೆ. ನಿಮ್ಮ ರಾಶ್ಯಾಧಿಪತಿಯಾದ ಬುಧ ಗ್ರಹವು ನಿಮಗೆ ಕತ್ತಲೆಯಲ್ಲಿ ದಾರಿ ತೋರಿಸುವ ದೀಪವಾಗಲಿದ್ದಾನೆ. 2026ರಲ್ಲಿ ನಿಮಗೆ ಮಣ್ಣು ಮುಟ್ಟಿದರೆ ಚಿನ್ನವಾಗುವ ಯೋಗವಿದೆ. ಆದರೆ ಅದು ಯಾವಾಗ ಮತ್ತು ಹೇಗೆ? ನಿಮ್ಮ ಸುತ್ತಲೇ ಇದ್ದುಕೊಂಡು ನಿಮ್ಮ ಏಳಿಗೆಯನ್ನು ಸಹಿಸದ ಅನೇಕ ವಂಚಕರು ಯಾರು? ಈ ಎಲ್ಲ ರಹಸ್ಯಗಳನ್ನು ಎಳೆಯಾಗಿ ನಾನು ಈ ವಿಡಿಯೋದಲ್ಲಿ ಬಿಚ್ಚಿಡಲಿದ್ದೇನೆ. ಮುಂದೆ ಹೋಗುವುದಕ್ಕೂ ಮುನ್ನ ಒಂದು ಚಿಕ್ಕ, ಅಂದರೆ ಅತ್ಯಂತ ಮುಖ್ಯವಾದ ಮಾತು. 2026ರಲ್ಲಿ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಲಿ. ಈಗ ಮೊದಲನೆಯದಾಗಿ ಕನ್ಯಾ ರಾಶಿಯವರೇ, ಒಂದು ಕಹಿ ಸತ್ಯವನ್ನು ಒಪ್ಪಿಕೊಳ್ಳೋಣ. 2026ರಲ್ಲಿ ನಿಮ್ಮ ದೊಡ್ಡ ಶತ್ರು ಹೊರಗಡೆ ಎಲ್ಲೂ ಇಲ್ಲ, ಅದು ಇರುವುದು ನಿಮ್ಮ ತಲೆಯಲ್ಲೇ. ಅದುವೇ ಅತಿಯಾದ ಯೋಚನೆ. ಸಣ್ಣ ವಿಷಯಕ್ಕೂ ನೀವು ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಯೋಚನೆ ಮಾಡುತ್ತೀರಿ. ಏನೋ ಆಗಿಬಿಡುತ್ತದೆ ಎಂಬ ಭಯ ನಿಮ್ಮನ್ನು ಕಾಡುತ್ತದೆ. ವಿಶೇಷವಾಗಿ ಏಪ್ರಿಲ್ ತಿಂಗಳಿನಲ್ಲಿ ನೀವು ತುಂಬ ಜಾಗರೂಕರಾಗಿರಬೇಕು. ಯಾರೋ ನಿಮ್ಮ ಬಗ್ಗೆ ಆಡಿದ ಸುಳ್ಳು ಮಾತನ್ನು ಅಥವಾ ಗಾಳಿ ಸುದ್ದಿಯನ್ನು ನಿಜ ಎಂದು ನಂಬಿ ವರ್ಷಗಳಿಂದ ಇದ್ದ ನಿಮ್ಮ ಹತ್ತಿರದ ಸಂಬಂಧವನ್ನು ನೀವೇ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ದಯವಿಟ್ಟು 2026ರಲ್ಲಿ ಕಿವುಡುತನ ಬೆಳೆಸಿಕೊಳ್ಳಿ. ಜನರು ಏನೇ ಹೇಳಲಿ, ನಿಮ್ಮ ಕಣ್ಣಾರೆ ಕಂಡಿದ್ದನ್ನು ಮಾತ್ರ ನಂಬಿ. ಇಲ್ಲದಿದ್ದರೆ ನಿಮ್ಮ ಸಂಸಾರದಲ್ಲಿ ಅಥವಾ ಸ್ನೇಹದಲ್ಲಿ ದೊಡ್ಡ ಬಿರುಕು ಬಿಡುವುದು ಖಂಡಿತ. ನಿಮ್ಮ ಮನಸ್ಸಿನ ಶಾಂತಿಯೇ ಈ ವರ್ಷದ ದೊಡ್ಡ ಸಂಪತ್ತು ಎಂಬುದನ್ನು ಮರೆಯಬೇಡಿ. ಈಗ ಎಲ್ಲರಿಗೂ ಬೇಕಾಗಿರುವ ದುಡ್ಡಿನ ವಿಚಾರಕ್ಕೆ ಬರೋಣ.
ಕನ್ಯಾ ರಾಶಿಯವರಿಗೆ 2026 ಒಂದು ಮಿಶ್ರ ಫಲ ನೀಡುವ ವರ್ಷ. ಇದನ್ನು ಎರಡು ಭಾಗಗಳಾಗಿ ನೋಡಬೇಕು. ವರ್ಷದ ಮೊದಲ 6 ತಿಂಗಳು ಅಂದರೆ ಜನವರಿಯಿಂದ ಜೂನ್ವರೆಗೆ ಹಣ ಬರುವುದು ಸ್ವಲ್ಪ ಕಷ್ಟವಾಗಬಹುದು. ನೀವು ನಿರೀಕ್ಷೆ ಮಾಡಿದ ಕಡೆಯಿಂದ ಹಣ ಬಾರದೇ ಇರಬಹುದು ಅಥವಾ ಕೊಟ್ಟ ಸಾಲ ವಾಪಸ್ ಬಾರದೆ ನೀವು ಪರದಾಡಬಹುದು. ಸಾಲದ ಬಾಧೆ ನಿಮ್ಮನ್ನು ಹೈರಾಣು ಮಾಡಬಹುದು. ಆದರೆ ಜುಲೈ ತಿಂಗಳ ನಂತರ ನಿಜವಾದ ಮ್ಯಾಜಿಕ್ ನಡೆಯಲಿದೆ. ನಿಮ್ಮ ರಾಶ್ಯಾಧಿಪತಿ ಬುಧ ಗ್ರಹವು ಉಚ್ಚ ಸ್ಥಿತಿಗೆ ಬಂದಾಗ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಯಾರು ಸ್ವಂತ ವ್ಯಾಪಾರ ಅಥವಾ ಬಿಸ್ನೆಸ್ ಮಾಡುತ್ತಿದ್ದೀರೋ ಅವರಿಗೆ ತಿಂಗಳಿಗೆ ಲಕ್ಷಗಟ್ಟಲೆ ಲಾಭ ಹರಿದು ಬರುತ್ತದೆ. IT ಉದ್ಯೋಗಿಗಳು, ಬ್ಯಾಂಕಿಂಗ್ ಕ್ಷೇತ್ರ ಅಥವಾ ಶಿಕ್ಷಕ ವೃತ್ತಿಯಲ್ಲಿ ಇರುವವರಿಗೆ ಅಕ್ಟೋಬರ್ ನಂತರ ಬಡ್ತಿ ಸಿಗುವ ಯೋಗವಿದೆ. ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಆದರೆ ಇಲ್ಲೊಂದು ದೊಡ್ಡ ಎಚ್ಚರಿಕೆ ಇದೆ. ಶೇರ್ ಮಾರುಕಟ್ಟೆಯಲ್ಲಿ ಅಥವಾ ಲಾಟರಿಯಲ್ಲಿ ಹಣ ಹಾಕುವವರು 100 ಬಾರಿ ಯೋಚಿಸಿ. ದುರಾಸೆಗೆ ಬಿದ್ದು ಬೇರೆಯವರ ಮಾತು ಕೇಳಿ ಜೂಜಿನಂತಹ ವಿಷಯಗಳಲ್ಲಿ ಹಣ ಹಾಕಿದರೆ ನಿಮ್ಮ ಬಳಿ ಇರುವ ಹಣವು ಕಳೆದು ಹೋಗುತ್ತದೆ. ಬೆವರು ಸುರಿಸಿ ದುಡಿದ ಹಣ ಮಾತ್ರ ಈ ವರ್ಷ ನಿಮ್ಮ ಕೈಯಲ್ಲಿ ಉಳಿಯುತ್ತದೆ. ಉದ್ಯೋಗದಲ್ಲಿನ ಸಂಚು ಮತ್ತು ಆರೋಗ್ಯದ ಗುಟ್ಟು. ಈಗ ನಿಮ್ಮ ಉದ್ಯೋಗ ಮತ್ತು ಕೆಲಸದ ಸ್ಥಳದ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರೇ, ಇಲ್ಲೊಂದು ವಿಚಿತ್ರ ಸಮಸ್ಯೆ ನಿಮಗೆ ಎದುರಾಗಲಿದೆ. ನೀವು ಕೆಲಸದಲ್ಲಿ ತೋರಿಸುವ ಅಚ್ಚುಕಟ್ಟುತನ ಮತ್ತು ಶ್ರದ್ಧೆಯೇ ನಿಮಗೆ ಮುಳುವಾಗಬಹುದು. ನೀವು ಎಷ್ಟು ನಿಖರವಾಗಿ ಕೆಲಸ ಮಾಡುತ್ತೀರಿ ಎಂದರೆ ನಿಮ್ಮ ಆ ವೇಗ ಮತ್ತು ನಿಖರತೆಯನ್ನು ನೋಡಿ ನಿಮ್ಮ ಜೊತೆ ಕೆಲಸ ಮಾಡುವ ಸೋಮಾರಿಗಳಿಗೆ ಕಿರಿಕಿರಿ ಉಂಟಾಗಬಹುದು. ನಿಮ್ಮ ಬೆಳವಣಿಗೆಯನ್ನು ಕಂಡು ಸಹಿಸದ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ನಿಮ್ಮ ಮೇಲಾಧಿಕಾರಿಗಳ ಹತ್ತಿರ ನಿಮ್ಮ ವಿರುದ್ಧ ದೂರು ನೀಡಬಹುದು. ಆಫೀಸ್ ರಾಜಕೀಯಕ್ಕೆ ನೀವು ಬಲಿಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಮೇ ಮತ್ತು ಜೂನ್ ತಿಂಗಳಿನಲ್ಲಿ ನೀವು ಅಗ್ನಿ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಯಾರ ಜೊತೆಗೂ ವಾದ ಮಾಡಲು ಹೋಗಬೇಡಿ. ನಿಮ್ಮ ಕೆಲಸವೇ ಅವರಿಗೆ ಉತ್ತರ ನೀಡಲಿ. ಮೌನವಾಗಿರಿ ಮತ್ತು ನಿಮ್ಮ ಕೆಲಸದ ಮೇಲೆ ಗಮನ ಕೊಡಿ. ಯಾರು ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಥವಾ ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡಬೇಕು ಎಂದು ವರ್ಷಗಳಿಂದ ಕನಸು ಕಾಣುತ್ತಿದ್ದೀರೋ ಅವರಿಗೆ 2026ರ ಕೊನೆಯಲ್ಲಿ ಅಂದರೆ ನವೆಂಬರ್ ನಂತರ ವಿಮಾನ ಏರುವ ಯೋಗ ಕೂಡಿ ಬರಲಿದೆ. ಪಾಸ್ಪೋರ್ಟ್ ಮತ್ತು ವೀಸಾ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ನಡೆಯಲಿದೆ. ಇನ್ನು ಆರೋಗ್ಯದ ವಿಷಯಕ್ಕೆ ಬಂದರೆ ಕನ್ಯಾ ರಾಶಿಯವರು ಸ್ವಲ್ಪ ಎಚ್ಚರ ತಪ್ಪಿದರೂ ದೊಡ್ಡ ಬೆಲೆ ತೆರಬೇಕಾಗುತ್ತದೆ. 2026ರಲ್ಲಿ ಗ್ರಹಗಳ ಸ್ಥಾನಮಾನ ನೋಡಿದರೆ ನಿಮಗೆ ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಚರ್ಮದ ಅಲರ್ಜಿಗಳು ಕಾಡುವ ಸಾಧ್ಯತೆ ಹೆಚ್ಚಿದೆ.
ಸಣ್ಣ ಪುಟ್ಟ ಕಜ್ಜಿ, ತುರಿಕೆ ಎಂದು ನಿರ್ಲಕ್ಷ್ಯ ಮಾಡಬೇಡಿ. ಹಸಿರು ತರಕಾರಿಗಳನ್ನು ಮತ್ತು ಸೊಪ್ಪುಗಳನ್ನು ನಿಮ್ಮ ಊಟದಲ್ಲಿ ಹೆಚ್ಚಾಗಿ ಬಳಸಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಕಿವಿಮಾತು ಹೇಳುತ್ತೇನೆ ಕೇಳಿ. ರಾತ್ರಿ ಹೊತ್ತು ಮೊಬೈಲ್ ಫೋನ್ ನೋಡುವುದನ್ನು ದಯವಿಟ್ಟು ಕಡಿಮೆ ಮಾಡಿ. ತಡರಾತ್ರಿಯವರೆಗೂ ಮೊಬೈಲ್ ಪರದೆ ನೋಡುವುದರಿಂದ ನಿಮ್ಮ ಕಣ್ಣು ಮತ್ತು ಮೆದುಳಿನ ಮೇಲೆ ವಿಪರೀತ ಒತ್ತಡ ಬೀಳಬಹುದು. ಇದು ನಿಮ್ಮ ಏಕಾಗ್ರತೆಯನ್ನು ಹಾಳು ಮಾಡುತ್ತದೆ. ಆರೋಗ್ಯವೇ ಭಾಗ್ಯ ಎಂಬುದನ್ನು ಮರೆಯಬೇಡಿ. ಬ್ರಹ್ಮಾಸ್ತ್ರ ಪರಿಹಾರಗಳು. ಈಗ ಸಮಯ ಬಂದಿದೆ 2026ರಲ್ಲಿ ನೀವು ಎದುರಿಸುವ ಎಲ್ಲ ಆರ್ಥಿಕ ಅಡೆತಡೆಗಳನ್ನು ಮತ್ತು ಶತ್ರುಗಳ ಕಾಟವನ್ನು ನಿವಾರಿಸಲು ಆ ಬ್ರಹ್ಮಾಸ್ತ್ರದಂತಹ ಪರಿಹಾರವನ್ನು ತಿಳಿಸುವ ಸಮಯ. ಇದನ್ನು ತುಂಬ ಶ್ರದ್ಧೆಯಿಂದ ಕೇಳಿ ಮತ್ತು ಪಾಲಿಸಿ. ಕನ್ಯಾ ರಾಶಿಯವರೇ, ನಿಮ್ಮ ಅದೃಷ್ಟದ ಬಣ್ಣ ಹಸಿರು. ನಿಮ್ಮ ರಾಶ್ಯಾಧಿಪತಿ ಬುಧನ ಅನುಗ್ರಹ ಪಡೆಯಲು ಈ ಸರಳ ತಂತ್ರವನ್ನು ಬಳಸಿ. ಯಾವುದಾದರೂ ಒಂದು ಬುಧವಾರದ ದಿನ ಒಂದು ಹಿಡಿ ಹಸಿರು ಹೆಸರು ಕಾಳನ್ನು ತೆಗೆದುಕೊಳ್ಳಿ. ಅದನ್ನು ಮಂಗಳವಾರ ರಾತ್ರಿಯೇ ನೀರಿನಲ್ಲಿ ನೆನೆಸಿಡಿ. ಬುಧವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಆ ನೆನೆಸಿದ ಹೆಸರು ಕಾಳನ್ನು ಹಸುಗಳಿಗೆ ಅಥವಾ ಪಕ್ಷಿಗಳಿಗೆ ತಿನ್ನಿಸಿ. ಇದನ್ನು ಮಾಡುವಾಗ ಮನಸ್ಸಿನಲ್ಲಿ ಓಂ ಬುಧಾಯ ನಮಃ ಎಂದು 11 ಬಾರಿ ಭಕ್ತಿಯಿಂದ ಹೇಳಿಕೊಳ್ಳಿ. ಹೀಗೆ ಸತತವಾಗಿ 5 ಬುಧವಾರಗಳು ತಪ್ಪದೇ ಮಾಡಿ. ಹೀಗೆ ಮಾಡುವುದರಿಂದ ಏನಾಗುತ್ತದೆ ಗೊತ್ತೇ? ನಿಮ್ಮ ತಲೆಯಲ್ಲಿರುವ ಗೊಂದಲಗಳು ದೂರವಾಗುತ್ತದೆ, ಸಾಲದ ಸಮಸ್ಯೆಗಳು ಮಂಜಿನಂತೆ ಕರಗುತ್ತದೆ ಮತ್ತು ನಿಮ್ಮ ಬುದ್ಧಿಶಕ್ತಿ ಕುಂದದಂತೆ ದೇವರು ಕಾಪಾಡುತ್ತಾನೆ. ಇದು ಕೇಳಲು ಬಹಳ ಸರಳ ಅನಿಸಬಹುದು, ಆದರೆ ಇದರ ಫಲಿತಾಂಶ ಅದ್ಭುತವಾಗಿರುತ್ತದೆ. ಕನ್ಯಾ ರಾಶಿಯವರೇ, ಕೊನೆಯದಾಗಿ ಒಂದು ಮಾತು ಹೇಳಿ ಮುಗಿಸುತ್ತೇನೆ. ಜೀವನ ಪೂರ್ತಿ ಲೆಕ್ಕಾಚಾರ ಹಾಕುವುದರಲ್ಲೇ ಕಳೆಯಬೇಡಿ. 2026ರಲ್ಲಿ ಸ್ವಲ್ಪ ಧೈರ್ಯ ಮಾಡಿ ರಿಸ್ಕ್ ತೆಗೆದುಕೊಳ್ಳಿ, ಮುನ್ನುಗ್ಗಿ. ನಿಮ್ಮ ಬುದ್ಧಿವಂತಿಕೆಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ನೀವು ಯಾರು ಮತ್ತು ನಿಮ್ಮ ತಾಕತ್ತು ಏನು ಎಂಬುದನ್ನು ಪ್ರಪಂಚಕ್ಕೆ ತೋರಿಸುವ ಸಮಯ ಇದು. ಸೋಲುವುದಿಲ್ಲ, ಗೆದ್ದೇ ಗೆಲ್ಲುತ್ತೀರಿ. ಆದರೆ ಈ ವರ್ಷದ ನಿಮ್ಮ ಹೋರಾಟದಲ್ಲಿ ನಿಮಗೆ ಗೆಲುವು ಸಿಗಲು ಆ ದೈವಬಲ ಬೇಕೇ ಬೇಕು. ನಿಮ್ಮ ಕಷ್ಟಕಾಲದಲ್ಲಿ ಕೈ ಹಿಡಿಯುವುದು ನೀವು ಅತಿಯಾಗಿ ನಂಬುವ ಮತ್ತು ಪೂಜಿಸುವ ನಿಮ್ಮ ಇಷ್ಟ ದೇವರು ಯಾರು? ಆ ದೇವರ ಹೆಸರನ್ನು ಭಕ್ತಿಯಿಂದ ತಪ್ಪದೆ ಕಮೆಂಟ್ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಆ ದೇವರ ನಾಮವೇ 2026ರಲ್ಲಿ ನಿಮಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ವೀಕ್ಷಕರೇ, ಈ ಮೇಲಿನ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.